ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಏನು ಸ್ಪೆಷಲ್ ಅಂತ ಅಂದರೆ, ನೀವೆಲ್ಲ ಸಾಕಷ್ಟು ಜನ ರೊಟ್ಟಿನ ತುಂಬ ಚೆನ್ನಾಗಿ ಮಾಡ್ತೀರಾ, ಯಾವ ರೀತಿ ರೊಟ್ಟಿ ಮಾಡ್ತೀರಾ ಅಂತ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ, ಹೇಳ್ಕೊಡಿ ಅಂತ ಕೇಳ್ತಾ ಇದ್ರಿ. ಆದರೆ ಇವತ್ತು ರೊಟ್ಟಿ ಆಲ್ರೆಡಿ ರೊಟ್ಟಿ ಹಿಟ್ಟು ರೆಡಿಯಾಗಿದೆ. ನಾನೊಂದು ಹಿಟ್ಟನ್ನು ರೆಡಿ ಮಾಡ್ಕೊಳೋದನ್ನು ನಾನು ಕ್ಯಾಪ್ಚರ್ ಮಾಡಿಕೊಳ್ಳಿಲ್ಲ ವಿಡಿಯೋನ, ಅರ್ಜೆಂಟ್ ಇದ್ದಿಂದ. ಯಾಕಂದರೆ ಇವತ್ತು ಎರಡನೇ ಕುಯ್ಲು ಅಡಿಕೆ ಕೊಯ್ಲು ಶುರುವಾಗಿದೆ. ಅದಕ್ಕೋಸ್ಕರ ರೊಟ್ಟಿ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ಇವತ್ತು ಇನ್ನೂ ಚಿಕ್ಕ ಅಡಿಕೆ ಕೊಯ್ಲಾಗಿರೋದ್ರಿಂದ ಒಂದು ಐದಾರು ಜನ ಬಂದಿದ್ದಾರೆ. ಬರೀ ಅನ್ನದ ಐಟಮ್ ಅವ್ರಿಗೂ ಕೂಡ ಬೇಜಾರಾಗಿರುತ್ತೆ. ನಾನು ದೋಸೆ ಇಡ್ಲಿಗೆಲ್ಲ ನೆನೆಸಿರಲಿಲ್ಲ, ಅದರಿಂದ ರೊಟ್ಟಿನೇ ಮಾಡೋಣ, ಚಟ್ನಿ ಮಾಡೋಣ ಅಂತ ಹೇಳಿ ಚಟ್ನಿ, ಕಾಳು ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಬೆರೆಸಿದ ರೊಟ್ಟಿ ಅಂದರೆ ಅಕ್ಕಿ ಹಿಟ್ಟು ರಾಗಿ ಹಿಟ್ಟನ್ನು ಬೆರೆಸಿ ಆ ರೊಟ್ಟಿಗೆ ಕಾಳು ಚಟ್ನಿ, ಹುರುಳಿ ಕಾಳು ಹಾಕಿ ಅಥವಾ ಹೆಸರು ಕಾಳು, ಕಡಲೆಕಾಳು ಈ ರೀತಿ ಕಾಳುಗಳನ್ನ ಹುರಿದಾಕಿ ಚಟ್ನಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಆ ತಿಂಡಿ ರೆಡಿ ಮಾಡೋಣ ಅಂತೇಳಿ ಮಾಡಿದ್ದೀನಿ. ನನ್ನ ಮಗ ಕೂಡ ಹಬ್ಬಕ್ಕೆ ಬಂದಿದ್ದ, ಯಾಕೋ ಸ್ವಲ್ಪ ಹುಷಾರಿರಲಿಲ್ಲ ಅವನಿಗೆ, ಗಂಟ್ಲು ನೋವು, ಜ್ವರ ಬಂದಿತ್ತು ಅಲ್ಲಿ. ಈಗ ಜ್ವರ ಬಿಟ್ಟಿದೆ, ಸ್ವಲ್ಪ ಕೆಮ್ಮೆಲ್ಲ ಇದೆ. ಹಾಗಾಗಿ ಅವನು ಅವನು ಇದ್ದ, ಅವನಿಗೂ ರೊಟ್ಟಿ ಚಟ್ನಿ ಅಂದರೆ ಇಷ್ಟ, ಎಲ್ಲದಕ್ಕೂ ಆಗುತ್ತೆ ಅನ್ನೋ ಕಾರಣಕ್ಕೆ ಇವತ್ತು ರೊಟ್ಟಿ ಚಟ್ನಿ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಪ್ಲೀಸ್ ನನ್ನ youtube ಚಾನಲನ್ನು ನೋಡ್ತಾ ಇದ್ದರೆ, ಹೊಸಬ್ರ ಇದ್ದರೆ youtube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವಾಗ ಹಾಲು ನನ್ನ ಮಗಂಗೆ ಹಾಲು ಕಾಯೋಕೆ ಇಡ್ತಾಯಿದ್ದೀನಿ.
ನಿಂಗೆ ಯಾವ ಲೋಟ ಬೇಕು?
ಕಾಲಿಗೇನು ಇಲ್ಲ.
ಹಾಂ ಗಂಗಾ,
ಸ್ವೀಟು.
ಏನ್ತ್ರದು?
ಮೈಸೂರು ಪಾಕ್.
ಅದೇ ಏನ್ತ್ರದು?
ಅದೇ ಏನೋ ಎಂತದು ಒಂದೇ.
ಹಾಂ
ಹ್ಞೂ ಎಂತದು ಗಾಡಿದು ಸ್ವೀಟ್.
ಹಾಂ ಓ, ಕಾರ್ ಪೂಜೆದಾ?
ಹ್ಞೂ ಹ್ಞೂ
ಹಾಂ, ಹಂಗಾರೆ ನೆನ್ನಿರ್ಲಿಲ್ಲ ಅಂತಲ್ಲ. ಎಷ್ಟು ತಗೊಬೇಕು?
ಮೂರು ಮೂರು.
ಹಾಂ, ತಿಂತೀಯನ?
ನಂಗೆ ಈಗ ತಿನ್ನಲ್ಲ.
ಅಲ್ಲ, ಆಮೇಲೆ ತಿಂತೀಯಾ? ಹ್ಞೂ, ಸಮೋದ ಇಷ್ಟ?
ಹ್ಞೂ ಹ್ಞೂ ಇನ್ನ ಇನ್ನೆಲ್ಲ ನಂಗೆ ಕೊಟ್ಟಿದ್ದೀನಿ.
ಹಾಂ, ಇನ್ನು ಯಾರ ಮನೆಗೆ ಹೋಗ್ಬೇಕು? ಹ್ಞೂ
ಇನ್ನು ನಿಮ್ಮನೆಗೆ ಒಂದೈತೆ.
ಹ್ಞೂ, ನಮ್ಮನೆ ಸ್ವೀಟ ಒಳ್ಳೆ ಗಂಗಾ. ಈಗ ನೀನು ನಮ್ಮನೇಲಿ ಇಸ್ಕೊಳದ್ ಬೇಡ್ವಾ?
ಸ್ವಲ್ಪ ಹೆಣ್ಮಕ್ಳೇ ಮುದ್ದು ಕಣ್ರಿ, ಅಷ್ಟು ಚೆನ್ನಾಗಿ ಮಾತಾಡ್ತಾಳೆ ಅವಳಂತೂ, ಅಷ್ಟು ಸ್ಪಷ್ಟವಾಗಿ ಮಾತಾಡ್ತಾಳೆ. ಅವಳನ್ನು ಕಳಿಸಿ ನೋಡಿ, ಅವಳು ನಮ್ಮನೆ ಸ್ವೀಟ್ ತಗೊಳ್ಳೆ ಅಂತಂದರು, ಹಾಗೆ ಹೋದ್ಲು. ಅಷ್ಟರಲ್ಲಿ ನಾನು ಹಾಲು ಕಾಯೋಕ್ಕಿಟ್ಟು ಹಾಗೆ ಹೋಗಿದ್ದೆ. ಪಾತ್ರೆ ಸೀತಾ ಇದೆ ಅಂತಂದ ನನ್ನ ಮಗ, ಹಾಗೆ ಓಡಿ ಬಂದು ಕೆಲಸ ಶುರು ಮಾಡಿದೆ. ನನ್ನ ಮಗನಿಗೆ ಕಾಳು ಹುರಿಯೋದಕ್ಕೆ ಅಂತೇಳಿ ಕೊಟ್ಟಿದ್ದೆ ಹೆಸ್ರು ಕಾಳನ್ನು. ಈ ರೀತಿ ಬಂದಾಗ ಎಲ್ಲ ವಿಡಿಯೋಗಳಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು, ಹೆಲ್ಪ್ ಮಾಡೋದು. ಹೆಣ್ಮಕ್ಳಿದ್ರೂ ಕೂಡ ಹೆಲ್ಪ್ ಮಾಡೋರು. ನನ್ನ ಮಗನೂ ಕೂಡ ಹೆಲ್ಪ್ ಮಾಡ್ತಾನೆ. ಒಂದೊಂದು ಸಲ ಬೇಜಾರು ಮಾಡ್ಕೊತಾನೆ ಕೆಲಸ ಮಾಡೋದಕ್ಕೆ. ಒಂದೊಂದು ಸಲ ಮೂಡ್ ಚೆನ್ನಾಗಿದ್ದರೆ ಈ ರೀತಿ ಸಣ್ಣ ಪುಟ್ಟ ಹೆಲ್ಪ್ಗಳನ್ನ ಮಾಡ್ತಾನೆ. ಈ ಸಲ ಹುಷಾರಿಲ್ಲ ಅನ್ನೋ ಕಾರಣಕ್ಕೆ ತೋಟದ ಕೆಲಸ ಇದ್ದರೂ ಕೂಡ ತೋಟಕ್ಕೆ ಇನ್ನು ಮಿಡ್ ಟರ್ಮ್ ಸ್ಟಾರ್ಟ್ ಆಗ್ತಿದೆ ಅಂತೆ, ಸೆವೆಂತ್ ಏಳನೇ ತಾರೀಕಿಂದ. ಇನ್ನು ಮತ್ತೆ ಹುಷಾರಿಲ್ದಂಗೆ ಆಗುತ್ತೆ ಅನ್ನೋ ಕಾರಣಕ್ಕೆ ತೋಟದ ಕೆಲಸಕ್ಕೆ ಯಾವುದಕ್ಕೂ ಕಳಿಸಿಲ್ಲ, ಮನೆಯಲ್ಲೇ ಇದ್ದೀವಿ. ಅಂದರೆ ತೋಟದ ಏನು ಕೆಲಸ ಅಂತ ನೀವು ಕೇಳ್ಬೋದು. ಗೊಬ್ಬರ ಹಾಕಬೇಕಿತ್ತು, ಇನ್ನು ಅವನು ಹೋದ್ಮೇಲೆ ಹಾಕಿದ್ರಾಯ್ತು ಅಂತೇಳಿ ಅಂದ್ಕೊಂಡಿದ್ದೀವಿ. ಇವಾಗ ಹಬ್ಬಗಳೆಲ್ಲ ಇದೆ, ಅದರಿಂದ ಸ್ವಲ್ಪ ಬ್ಯುಸಿನೂ ಕೂಡ ಇದ್ವಿ ನಾವು ಕೂಡ. ಅದಕ್ಕೋಸ್ಕರ ಇವಾಗ ಆಳು ಬಂದರೂ ಟೈಮ್ ಆಗ್ತಿದೆ, ಇನ್ನು ತಿಂಡಿ ಕೊಟ್ಟು ಬರೋದಕ್ಕೆಲ್ಲ ಅವನೇ ಹೋಗ್ತಾನೆ. ಅವನಿರೋದು ಅಷ್ಟಕ್ಕಾದರೂ ಎಲ್ಪ್ ಆಗುತ್ತೆ. ಅವನಿಲ್ದಾಗ ಏನಾದರೂ ಆಗಿದ್ದರೆ ನಾನೇ ತಗೊಂಡೋಗ್ಬೇಕಿತ್ತು. ಇವತ್ತಿನ ತಿಂಡಿ ನಾನು ತಗೊಂಡೋಗೋದು ಬೇಡ, ಯಾಕಂತಂದರೆ ಅಡುಗೆ ಕೆಲಸ ಎಲ್ಲ ಇರುತ್ತಲ್ಲ, ಅವನ ಕೈಲೇ ತಿಂಡಿ ಕೊಟ್ಟು ಕಳ್ಸೋಣ ಅಂತೇಳಿ ಅಂದ್ಕೊಂಡು ಅವನ ಜೊತೆ ಮಾತಾಡ್ತಾ ಕೆಲಸ ಮಾಡ್ತಾಯಿದ್ದೀವಿ. ಹಸಿರು ಮೆಣಸಿನ್ಕಾಯಿ ಕಾಳು ಚಟ್ನಿ ಯಾವ ರೀತಿ ಮಾಡೋದು ಅಂತ ರೆಸಿಪಿ ಬೇಕು ಅಂತಂದರೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡ್ತೀನಿ. ಯಾಕಂತಂದರೆ ಲಾಂಗ್ ವಿಡಿಯೋಕ್ಕೆ ನಾನು ಚಟ್ನಿ ರೆಸಿಪಿನ ಶೇ ಶೂಟ್ ಮಾಡ್ಕೊಳ್ಳಿಲ್ಲ, ಟೈಮ್ ಆಗುತ್ತೆ ಅನ್ನೋ ಕಾರಣಕ್ಕೆ. ಅದನ್ನು ನಾನು ಇನ್ಸ್ಟಾಗ್ರಾಮಲ್ಲಿ ಇಲ್ಲಾಂದರೆ ಯೂಟ್ಯೂಬಲ್ಲಿ ಕೂಡ ಶಾರ್ಟ್ ವಿಡಿಯೋದಲ್ಲಿ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೋಡಿ ಏನೇನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಅಂದರೆ ಹೆಸ್ರು ಕಾಳು ಹುರಿದಿದ್ದಾಗಿದೆ, ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಅದು ಕೂಡ ಹುರ್ಕೊಂಡಿದ್ದೀನಿ. ಈ ರೀತಿ ಎಲ್ಲದನ್ನೂ ಕೂಡ ಹಾಕ್ಕೊಂಡಿದ್ದೀನಿ. ಮೊದಲಿಗೆ ಕಾಳು, ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಉಪ್ಪು, ಕೊತ್ತಂಬರಿ ಸೊಪ್ಪು ಅದನ್ನು ಸ್ವಲ್ಪ ಗ್ರೈಂಡ್ಗೆ ಹಾಕ್ಕೊಂಡು ಅದಾದಮೇಲೆ ಕಾಯನ್ನು ಹಾಕಿ ನಾನು ಗ್ರೈಂಡ್ ಮಾಡಿದ್ದೀನಿ. ಒಂದೇ ಸಲ ಕಾಯಿನೂ ಕೂಡ ಹಾಕಿದ್ರೆ ಎಲ್ಲ ನುಣ್ಣಗಾಗ್ಬಿಡುತ್ತೆ ಜಾಸ್ತಿ. ಕಾಳು ಸ್ವಲ್ಪ ನುಣ್ಣಗಾದಮೇಲೆ ಕಾಯಿನ ಸೇರಿಸಿ ನಾವು ಚಟ್ನಿ ರುಬ್ಬಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಕಾಳು ಚಟ್ನಿದು. ಅದಕ್ಕೋಸ್ಕರ ಇವಾಗ ಚಟ್ನಿ ಅಂತೂ ರೆಡಿ ಆಯಿತು. ರೊಟ್ಟಿ ರೆಡಿ ಮಾಡಬೇಕು. ರೊಟ್ಟಿ ಹಾಕಿದ್ರೆ ಟೈಮ್ ಹಿಡಿಯೋದು. ಕೆಲಸದವ್ರು ಬಂದರೆ ಯಾಕೆ ರೊಟ್ಟಿ ಹಾಕಲ್ಲ ಎಲ್ಲರೂ ಅಂತಂದರೆ ಸ್ಟ್ರೈನ್ ಕೂಡ. ಅನ್ನ ಆದರೆ ಒಂದು ಸಲ ಬಸ್ತು ಗೊಜ್ಜು ಮಾಡಿದ್ರೆ ಬೇಗನೂ ಆಗುತ್ತೆ, ಸ್ವಲ್ಪ ಕೆಲಸನೂ ಕಡಿಮೆ ಇರುತ್ತೆ ಅನ್ನೋ ಕಾರಣಕ್ಕೆ ಎಲ್ಲರೂ ಕೂಡ ರೊಟ್ಟಿ ಹಾಕೋದಿಲ್ಲ. ನಾವು ರೊಟ್ಟಿ ಕುದಿನ ಹಾಕಿ, ಕುದಿ ರೊಟ್ಟಿ ಹಿಟ್ಟನ್ನು ಹಾಕಿ, ನೀರು ಮಳ್ಳೋ ನೀರಿಗೆ ಹಿಟ್ಟನ್ನು ಹಾಕಿ ಚೆನ್ನಾಗಿ ಕೈಯಾಡಿ ಕೆಳಗಡೆ ಇಳಿಸ್ಕೊಂಡಿರ್ತೀವಿ. ಅದು ಸ್ವಲ್ಪ ಬಿಸಿ ಆರಿದ ಮೇಲೆ ನಾವೀಗ ಇದಕ್ಕೆ ಫುಲ್ಲು ಮುದ್ದೆ ಥರ ಮಾಡಿಕೊಂಡ್ರೆ ರೊಟ್ಟಿ ತೀರ ಮೆತ್ತಗಾಗುತ್ತೆ. ನಮ್ಗೆ ಆ ಥರ ಎಲ್ಲ ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಉಡು ಉಡಿ ಥರ ನಾವು ಕುದಿ ಹಾಕಿ ರೆಡಿ ಮಾಡ್ಕೊಂಡು ಕೆಳಗಿಟ್ಕೊಂಡು ಈಗ ತಣ್ಣೀರನ್ನೇ ಹಾಕ್ಕೊಂಡು ನಾವು ರೊಟ್ಟಿನ ಚೆನ್ನಾಗಿ ಮಿದ್ಕೊಬೇಕು. ಮೇಯ್ನ್ ರೊಟ್ಟಿ ಚೆನ್ನಾಗಿ ಆಗಬೇಕು ಅಂತ ಅಂದರೆ ಈ ರೀತಿ ನೀರಲ್ಲಿ ಚೆನ್ನಾಗಿ ಮಿದ್ದು ನಾವು ಒಂದು ಆರತಿ ಥರ ಹಪ್ಳದ ಹಿಟ್ಟನ್ನು ಮಿದಿತೀವಲ್ಲ ಆ ರೀತಿ ಮಿದ್ರೂ ಚೆನ್ನಾಗಿರುತ್ತೆ. ಅಷ್ಟೇ ಎಫರ್ಟ್ ಹಾಕ್ತಿದ್ರು ಕೂಡ ಸ್ವಲ್ಪ ಚೆನ್ನಾಗಿ ನಾದಿ ನಾವು ಹಿಟ್ಟನ್ನು ರೆಡಿ ಮಾಡ್ಕೊಬೇಕು. ತುಂಬ ಮೆತ್ತಗೆಲ್ಲ ಅಂದರೆ ಸಾಫ್ಟಾಗಿ ಮಾಡ್ಕೊಬಾರ್ದು, ಯಾಕಂತಂದರೆ ಅದು ಕೂಡ ರೊಟ್ಟಿ ತೊಟ್ಟೋದಕ್ಕೆ ಕಷ್ಟ ಆಗುತ್ತೆ. ಸ್ವಲ್ಪ ಗಟ್ಟಿಗೆ ನಾವು ರೊಟ್ಟಿನ ರೆಡಿ ಮಾಡ್ಕೊಬೇಕು. ಕೆಲವಷ್ಟು ಜನ ಲಟ್ಟಣಿಗೆಲ್ಲಿ ಕೂಡ ಅಂದರೆ ರತುಡಿ ಅಂತ ಅಂತೀವಲ್ಲ ಅದರಲ್ಲಿ ಕೂಡ ರೆಡಿ ಮಾಡ್ತಾರೆ. ನಾನು ಸ್ವಲ್ಪ ಕೈಯಲ್ಲೇ ತಟ್ಟಿ ರೊಟ್ಟಿನ ಹಾಕೋದು ಬೇಕಿದ್ದರೆ ನೀವೇ ನೋಡ್ಬೋದು. ಈ ರೀತಿಯಾಗಿ ಚೆನ್ನಾಗಿ ಅದನ್ನು ಮಿತ್ಕೊಬೇಕು. ನಾವು ಮೊದಲೆಲ್ಲ ಒಲೆ ಮೇಲೆ ರೊಟ್ಟಿ ಹಾಕ್ತಿದ್ವಲ್ಲ, ಅದು ಇನ್ನೂ ತುಂಬ ಚೆನ್ನಾಗಿ ಬರೋದು. ಯಾಕಂತಂದರೆ ಇವಾಗ ಸ್ಟವ್ ಮೇಲೆ ರೊಟ್ಟಿ ಬೇಯೋದಕ್ಕೆ ಫುಲ್ಲು ಸ್ಟವ್ ಹೆಂಚಿನ ತುಂಬ ಉರಿ ಹಾಯಬೇಕು ಅಂತಂತೀವಿ. ಅಂದರೆ ಹೆಂಚಿಗೆ ಫುಲ್ಲು ಉರಿ ತಗುಲುತ್ತಾ ಇರಬೇಕು, ಆವಾಗ ರೊಟ್ಟಿ ಚೆನ್ನಾಗಿ ಬೆಂದು ಊದ್ಕೊಳೋದು. ಆದರೆ ಈ ಸ್ಟವ್ಗಳಲ್ಲಿ ಸ್ವಲ್ಪ ಉರಿ ಅಷ್ಟು ದೊಡ್ಡದಾಗೆಲ್ಲ ಬರೋದಿಲ್ಲ, ಒಲೆಯಲ್ಲಿ ತುಂಬ ಹೆಂಚಿನ ಸುತ್ತಲೂ ಬರೋದಿಲ್ಲ. ಅದರಿಂದ ರೊಟ್ಟಿ ಬೇಗನೆ ಚೆನ್ನಾಗೂ ಆಗೋದು. ಈ ಸ್ಟೌವಲ್ಲಿ ಹಾಕೋದು ಸ್ವಲ್ಪ ಕಷ್ಟನೇ. ನಾನೊಂದು ಅಸ್ತ್ರವಲ್ಲೇ ಮಾಡ್ಕೊಳ್ಳೋಣ ಆಚೆ ರೊಟ್ಟಿ ಹಾಕೋದಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ಈ ರೀತಿಯಾಗಿ ರೊಟ್ಟಿನ ನೋಡಿ ನಾನು ಫುಲ್ ಕೈಯಲ್ಲೇ ತೊಟ್ಟಿನೇ ರೊಟ್ಟಿ ಹಾಕೋದು. ಈ ರೀತಿ ತೊಟ್ತಾ ತೊಟ್ತಾ ತಿರುಗಿಸ್ತಾ ತೊಟ್ಟಬೇಕು ನೀವು. ಅದನ್ನು ತೊಟ್ಟಕ್ಕಾಗಲಿಲ್ಲ ಅಂತಂದರೂ ಕೂಡ ರತುಡಿಲಿ ಕೂಡ ನಾವು ರೊಟ್ಟಿನ ಲಟ್ಟಿಸ್ಬೋದು, ಅದು ಕೂಡ ಚೆನ್ನಾಗೇ ಇರುತ್ತೆ. ನಾನು ಸ್ವಲ್ಪ ಕೈಯಲ್ಲೇ ತೊಟ್ಟಿ ರೊಟ್ಟಿ ಮಾಡೋದು. ಟೈಮ್ ಕೂಡ ಆಲ್ರೆಡಿ ಆಗಿತ್ತು, ಒಂಬತ್ತೂವರೆ ಆಗಿತ್ತು, ಟೈಮ್ ಆಗ್ತಾಯಿತ್ತು. ಅವ್ರಿಗೆ ಪಾಪ ಹೊಟ್ಟೆ ಹಸಿವಾಗುತ್ತೆ, ಕೆಲಸ ಮಾಡೋರಿಗೆ. ನಾವೇನೋ ಮನೆ ಹತ್ರ ಇರೋರಿಗೆ ಬೇಗ ಹಸಿವಾಗಲಿಲ್ಲ ಅಂದರು ಕೆಲಸ ಮಾಡ್ತಿರ್ತಾರಲ್ಲ ಅವ್ರಿಗೆ ಹೊಟ್ಟೆ ಹಸಿವಾಗುತ್ತೆ. ಅದಕ್ಕೋಸ್ಕರ ಬೇಗ ಬೇಗ ಕೊಡೋಣ, ಹತ್ತು ಗಂಟೆ ಅಷ್ಟರಲ್ಲಾರು ಕೊಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೆ. ನಾನಿವಾಗ ಹಾಕೋದಕ್ಕೆ ಶುರುವಾಗಿ ರೊಟ್ಟಿನ ಎಂಟೂವರೆಗೆ ಸ್ಟಾರ್ಟ್ ಮಾಡಿದೆ. ಅಲ್ಲಿಗೆ ಒಂಬತ್ತೂವರೆ ಒಂಬತ್ತು ಮುಕ್ಕಾಲು ಅಷ್ಟರಲ್ಲಿ ಆರು ಜನಕ್ಕೂ ಕೂಡ ರೊಟ್ಟಿನ ರೆಡಿ ಮಾಡಿದ್ದೆ. ನೀವು ಫೈನಲಿ ನೋಡ್ಬೋದು ನಾನು ಯಾವ ರೀತಿ ರೊಟ್ಟಿ ರೆಡಿ ಮಾಡಿದ್ದೆ ಅಂತ. ನಿಮ್ಗೆ ಕೇಳ್ತಿದ್ರಿ ಅನ್ನೋ ಕಾರಣಕ್ಕೆ ನಾನು ಇದೊಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಾನಿವತ್ತು ತೋಟಕ್ಕೆ ಹೋಗ್ತಾ ಇಲ್ಲ ಅಡಿಕೆ ಕೀಳೋದು, ಯಾಕೆಂದರೆ ಇದು ಎರಡನೇ ಕುಯ್ಲಾಗಿರೋದ್ರಿಂದ ಇನ್ನೂ ದೊಡ್ಡ ಕುಯ್ಲೇನಲ್ಲ. ಕೆಲಸದವರು ಕೂಡ ಕಡಿಮೆ ಇದ್ದಾರೆ, ಹಾಗೆ ಕೆಲಸನೂ ಕೂಡ ಬೇಗ ಮುಗಿಯುತ್ತೆ. ನನ್ನ ಮಗ ಇರೋದ್ರಿಂದ ಅವನೇ ತಿಂಡಿ ತಗೊಂಡೋಗ್ತಾನೆ, ಇನ್ನು ಊಟದ ಹೊತ್ತಿಗೆ ಮನೆ ಹತ್ರನೇ ಬರ್ಬೋದು ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ತೋಟದಲ್ಲೇ ಇದ್ದರೆ ಊಟ ತಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅವರೇನಾದರೂ ಇಲ್ಲ ಕೆಲಸ ಮುಗಿಸ್ಕೊಂಡು ಮನೆ ಹತ್ರ ಬಂದರೆ ಇನ್ನು ಇವತ್ತು ಈ ಸಲ ಅಡಿಕೆ ಕೊಯ್ಲಿಗೆ ನಾನು ಹೋಗಿರೋದಿಲ್ಲ. ನೋಡೋಣ, ನನ್ನ ಮಗನ್ನೇ ಸ್ವಲ್ಪ ವಿಡಿಯೋ ತೊಗೊಂಬ, ತಿಂಡಿ ಕೊಟ್ಟು ಅಡಿಕೆಕಾಯಿ ಕೀಳೋದು ಎಲ್ಲವ ಅಂತ ಹೇಳಿದ್ದೀನಿ. ಎಷ್ಟೇನಾದರೂ ವಿಡಿಯೋ ಸಿಕ್ಕಿದ್ರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫೈನಲಾಗಿ ಎಲ್ಲ ರೊಟ್ಟಿಗಳು ಕೂಡ ಈ ರೀತಿ ರೆಡಿ ಆಯಿತು. ಯಾರಿಗೆಲ್ಲ ಈ ರೊಟ್ಟಿ ನೋಡಿದ್ರೆ ಬಾಯಲ್ಲಿ ನೀರು ಬರ್ತಾಯಿದೆ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಯಾಕಂತಂದರೆ ರೊಟ್ಟಿ, ಚಟ್ನಿ, ಉಪ್ಪಿನಕಾಯಿ ಇದೆಲ್ಲ ಕಾಂಬಿನೇಷನ್ ನೋಡಿದ್ರೆ ಖಂಡಿತವಾಗ್ಲೂ ಬಾಯಲ್ಲಿ ನೀರು ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿತ್ತು, ಎಷ್ಟು ಚೆನ್ನಾಗಾಗಿತ್ತು. ನಮ್ಮನೆಯವರಂತೂ ತುಂಬ ಚೆನ್ನಾಗಿತ್ತು, ಆ ಕಾಂಬಿನೇಷನ್ ಅಂತೂ ಅಷ್ಟು ಚೆನ್ನಾಗಿತ್ತು ಅಂತ ಹೇಳ್ತಾಯಿದ್ರು. ಯಾಕಂತಂದರೆ ಚಟ್ನಿ ಚಟ್ನಿ ಜೊತೆ ನಾನು ಈರುಳ್ಳಿ, ಮೆಣಸಿನಕಾಯಿ, ಕಡಲೆಕಾಯಿ, ಉಪ್ಪಿನಕಾಯಿ, ಎಳ್ಳಿಕಾಯಿ ಇದೆಲ್ಲ ಕೊಟ್ಟು ಕಳಿಸಿದ್ದೆ. ಇದಂತೂ ತುಂಬ ಚೆನ್ನಾಗಿರುತ್ತೆ ಈರುಳ್ಳಿ ಮೆಣಸಿನ್ಕಾಯಿ ಕಾಂಬಿನೇಷನು ರೊಟ್ಟಿಗೆ. ನೀವು ಯಾರಾದರೂ ತಿಂದಿದ್ರೆ ಅದ್ರ ಟೇಸ್ಟ್ ಗೊತ್ತಿರುತ್ತೆ. ಯಾರಾದರೂ ಈ ರೀತಿ ರೊಟ್ಟಿನ ರೆಡಿ ಮಾಡಿಕೊಂಡು ಚಟ್ನಿ ಮತ್ತು ಈರುಳ್ಳಿ ಜೊತೆ ತಿಂದಿದ್ರೆ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಫೈನಲಾಗಿ ನಾನು ಎಲ್ರಿಗೂ ಕೂಡ ರೊಟ್ಟಿ ಪ್ಯಾಕ್ ಮಾಡ್ತಾಯಿದ್ದೀನಿ ಇಷ್ಟು. ಯಾಕಂದರೆ ಅಲ್ಲಲ್ಲಿನೇ ನಾನು ವಿಡಿಯೋನ ಕ್ಯಾಪ್ಚರ್ ಮಾಡೋಕ್ಕಾಗಿದ್ದು, ಟೈಮ್ ಆಲ್ರೆಡಿ ಆಗೋಗಿತ್ತು. ಅಷ್ಟರಲ್ಲಿ ನಮ್ಮ ಮನೆಯವ್ರು ತೋಟದಿಂದ ಫೋನ್ ಮಾಡ್ತಾಯಿದ್ರು. ನನ್ನ ಮಗ ತಗೊಂಡೋದ ತಿಂಡಿ ತಿಂಡಿ ತಗೊಂಡೋದ್ಮೇಲೆ ಅಲ್ಲಿ ಇನ್ನೂ ಅವನು ಹೋದಾಗ ಫ ಅಡಿಕೆಕಾಯಿ ಕೀಳ್ತಾಯಿದ್ರು. ಹಾಗೆ ಬಿದ್ದಿರ್ತಕ್ಕಂಥ ಅಡಿಕೆಕಾಯಿನ ಎಲ್ಲ ಹಾಯ್ಕೊತಾಯಿದ್ರು ಅಂತ ಅಂದ. ಇನ್ನೂ ಸಣ್ಣ ಕುಯ್ಲಾಗಿರೋದ್ರಿಂದ ಎಲ್ಲ ಕಡೆ ಏನು ಅಡಿಕೆಕಾಯಿ ಬಿದ್ದಿರಲಿಲ್ಲ. ಆಮೇಲೆ ಈ ವರ್ಷ ಬೆಳೆನೂ ಕಡಿಮೆ ಅಂತ ಹೇಳ್ತಾ ಇದ್ದಾರೆ, ಏನೋ ಗೊತ್ತಿಲ್ಲ, ಒಂದೊಂದು ಸಲ ಒಂದೊಂದು ಸರಿ ಆಗುತ್ತೆ ರೇಟು.
ಒಟ್ಟಿನಲ್ಲಿ ರೈತರಿಗೆ ಏನು ಅಂಥ ಬೆನಿಫಿಟ್ ಇರೋದಿಲ್ಲ ಈ ರೇಟು. ಬೆಳೆ ಬಂದರೆ ರೇಟ್ ಇರಲ್ಲ, ರೇಟ್ ಇದ್ದರೆ ಬೆಳೆ ಇರಲ್ಲ, ಈ ರೀತಿ ಆಗ್ತಾಯಿರುತ್ತೆ. ನನ್ನ ಮಗನೇ ಎಲ್ರಿಗೂ ಕೂಡ ತಿಂಡಿ ಕೊಟ್ಟಿದ್ದಾನೆ. ಅಡಿಕೆಕಾಯಿ ಆ ಥರ ಆಯ್ದು ಎಲ್ಲ ಹಾಕಿದ್ದಾರೆ. ನನಗೂ ಕೂಡ ವಿಡಿಯೋ ತೋರಿಸ್ಬೇಕಲ್ಲ ಅಡಿಕೆಕಾಯಿ ಎಷ್ಟು ಬಿದ್ದಿದೆ ಅಂತ. ನನ್ನ ಮಗ ಈ ರೀತಿ ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡು ಬಂದಿದ್ದ. ಯಾರಾದರೂ ಕೆಲಸದವ್ರಿಗೆ ಈ ರೀತಿ ತಿಂಡಿ ಕೊಡ್ತೀರಾ ಆ ಥರ ಎಲ್ಲ ಅಂದ್ಕೊಬೇಡಿ. ನಮ್ಮನೆಯವರು ಕೂಡ ಇದೇ ರೀತಿ ಕುತ್ಕೊಂಡು ತಿಂಡಿ ತಿಂದಿರೋದು. ನಾವು ಕೆಲಸದವ್ರನ್ನ ಕೆಲಸದವ್ರ ಥರ ಏನು ಕಾಣೋದಿಲ್ಲ, ಆ ಥರ ನನಗೆ ಕಮೆಂಟ್ ಮಾಡಿದರು, ಅದಕ್ಕೋಸ್ಕರ ಹೇಳಿದೆ. ಫೈನಲ್ಲಾಗಿ ಮಧ್ಯಾಹ್ನ ಒಂದು ಗಂಟೆ ಅಷ್ಟರಲ್ಲಿ ಮನೆ ಹತ್ರನೇ ಬಂದರು, ಕಡಿಮೆ ಅಡಿಕೆ ಬಿದ್ದಿದ್ದರಿಂದ. ಅವ್ರು ಬರೋದ್ರೊಳಗಡೆ ನಾನು ಅಡುಗೆ ಮಾಡಿದ್ದೆ, ಊಟಕ್ಕೆಲ್ಲ ಬಡಿಸಿದೆ. ಮಿಷಿನ್ ಬಂತು. ಮಿಷಿನ್ ಬರೋ ಅಷ್ಟರಲ್ಲಿ ಅವರು ಈ ರೀತಿ ಅಡಿಕೆ ಗೊನೆನ ಬಡ್ಕೊಂಬಂದಿರಲಿಲ್ಲ, ಇಲ್ಲಿ ಟೈಮ್ ಆಗುತ್ತೆ ಅಂತ ಮನೆ ಹತ್ರನೇ ಈ ರೀತಿ ಬಿಡಿಸ್ಕೊಂಡ್ರಾಯ್ತು ಅಂತ ಅವನ್ನೆಲ್ಲ ಗೊನೆಲಿ ಬಡಿತಾಯಿದ್ರು ಅಡಿಕೆಕಾಯ. ಅಷ್ಟರಲ್ಲಿ ಅಷ್ಟರಲ್ಲಿ ಮಿಷಿನ್ ಬಂತು. ಮಿಷಿನ್ ಬಂದ ಮೇಲೆ ಅವರು ಮಿಷಿನ್ಗೆ ಹಾಕೋದಕ್ಕೆ ಶುರು ಮಾಡಿದರು. ಮಿಷಿನ್ ನೋಡಿ, ಇದು ನಮ್ಮ ರೇಖಾ ಅವ್ರದ್ದೇ ಮಿಷಿನ್ನು. ಈ ಸಲ ಅವರು ಹೊಸ್ದಾಗಿ ಒಂದು ಆಲ್ಟ್ರೇಷನ್ ಮಾಡಿಸಿದ್ದಾರೆ. ಪ್ರತಿ ವರ್ಷವೂ ಕೂಡ ಈ ರೀತಿ ಮಿಷಿ ಯಾವ್ದು ಆಲ್ಟ್ರೇಷನ್ ಅಂತ ತೋರಿಸ್ತೀನಿ ತಡೀರಿ. ಸಿಪ್ಪೆ ಬೀಳ್ತಕ್ಕಂಥ ಈ ಪೈಪ್ ಥರ ಇದೆಯಲ್ಲ, ಅದು ಸಿಪ್ಪೆನ ಟ್ಯಾಕ್ಟ್ರ್ ಒಳಗೆ ಡೈರೆಕ್ಟ್ ನಾವು ಟ್ಯಾಕ್ಟ್ರನ್ನ ನಿಲ್ಲಿಸಿದ್ರೆ ಸಿಪ್ಪೆ ಡೈರೆಕ್ಟಾಗಿ ಟ್ಯಾಕ್ಟ್ರ್ ಒಳಗಡೆ ನಿಲ್ ಬೀಳುತ್ತೆ. ಪ್ರತಿ ವರ್ಷವೂ ಕೂಡ ಯಾರಾದರೂ ಒಬ್ಬರು ಆ ಸಿಪ್ಪೆನ ತೆಗೆದು ಟ್ಯಾಕ್ಟ್ರ್ ಒಳಗಡೆ ಹಾಕಬೇಕಿತ್ತು. ಈ ವರ್ಷ ಆ ತೊಂದರೆ ಇಲ್ಲ ನೋಡಿ. ಎಷ್ಟು ಮನುಷ್ಯರಿಗೆ ಒಂದಕ್ಕೆ ಒಂದಾದಮೇಲೆ ಒಂದು ಒಂದಾದಮೇಲೆ ಒಂದು ಅನುಕೂಲನೇ ಬರ್ತಾಯಿದೆ. ಇಷ್ಟು ಅಡಿಕೆಕಾಯಿನ ಮನುಷ್ಯರು ಕೈಲಿ ಸುಲಿಬೇಕು ಅಂತಂದರೆ ಒಂದು ದಿನ ಎಲ್ಲ ಬೇಕಿತ್ತು. ಇವಾಗ ಹತ್ತು ನಿಮಿಷಕ್ಕೆ ಅಡಿಕೆಕಾಯಿ ಸುಲಿದಾಗುತ್ತೆ, ಸಿಪ್ಪೆ ಬಾಚೋ ತೊಂದರೆನೂ ಇಲ್ಲ. ಯಪ್ಪ, ಬರ್ತಾ ಬರ್ತಾ ಎಲ್ಲ ಅನುಕೂಲತೆಗಳು ಜಾಸ್ತಿಯಾಗಿ ಹಾಗೆ ಕಾಯಿಲೆಗಳು ಜಾಸ್ತಿ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಒಂದು ದಿನ ಸುಲಿತಕ್ಕಂಥ ಅಡಿಕೆನ ಒಂದು ಹತ್ತು ನಿಮಿಷದಲ್ಲಿ ನಾವು ಕ್ಲೀನ್ ಮಾಡ್ತಾಯಿದ್ದೀವಿ ಅಂದರೆ ಅದಕ್ಕೆ ತಕ್ಕಂತೆ ನಮಗೆ ಏನಾದರೂ ಒಂದು ಅಲ್ಲ ನಷ್ಟ ಥರ ಆಗಬೇಕಲ್ಲ. ಆರೋಗ್ಯನೂ ಇಲ್ಲ, ಪ್ಲಸ್ ಅಮೌಂಟು ಅಮೌಂಟಿಗೆ ಹತ್ತು ನಿಮಿಷ ಅದಕ್ಕೆ ನಾವು ಪಾಪ ಅವ್ರಿಗೆಲ್ಲ ಐವತ್ತು ರೂಪಾಯಿ ಕೊಡ್ತಾಯಿದ್ವಿ ನಾವು ಒಂದು ಇಬ್ಬಳಕ್ಕೆ. ಈಗ ಅವರು ಕೂಡ ಜಾಸ್ತಿ ಮಾಡಿದ್ದಾರೆ. ಒಟ್ಟಿನಲ್ಲಿ ಏನೋ ಅನುಕೂಲ, ಇವಾಗ ಕಾಲಕ್ಕೆ ತಕ್ಕಂತೆ ಅನುಕೂಲ. ಅಡಿಕೆಕಾಯಿ ಎಷ್ಟಿದ್ರೂ ಕೂಡ ಕ್ಲೀನ್ ಮಾಡ್ಕೊಬೋದು. ತುಂಬ ಚೆನ್ನಾಗಿತ್ತು ಈ ರೀತಿ ಮಿಷಿನ್ನಲ್ಲಿ ಸಿಪ್ಪೆ ಆಚೆ ಬೀಳೋದು. ಇದು ಈ ಸಲ ಈ ಈ ರೀತಿ ರನ್ ಮಾಡಿಸಿದ್ದಾರೆ ನಮ್ಮ ಐದ್ನವರು, ಅಂದರೆ ರೇಖಾ ಅವರು. ನಿಮಗೆ ರೇಖಾ ಅಂದರೆ ಬೇಗ ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೆ ಅವಳ ಹೆಸರು ಹೇಳ್ತಿದ್ದೀನಿ ಅಷ್ಟೇ. ಅಡಿಕೆ ಮಿಷಿನ್ನು ಕೂಡ ಅವ್ರದ್ದೇ. ಇದೆಲ್ಲ ಕ್ಲೀನ್ ಆಯಿತು. ಕ್ಲೀನ್ ಆಗಿದ್ದು ನಾನು ಊಟಕ್ಕೆಲ್ಲ ಬಡಿಸಿದ್ನಲ್ಲ, ನಾನಿನ್ನೂ ಊಟ ಮಾಡಿರಲಿಲ್ಲ. ಊಟ ಮಾಡಿ ಬರೋಣ ಅಂತ ಹೇಳಿ ಹೋದೆ. ನನಗಿದು ಇಷ್ಟ ಆಗಿ ನಾನು ಕೂಡ ನೋಡ್ತಾ ಇದ್ದೆ. ನಾನು ನೋಡಿರಲಿಲ್ಲ ಇದನ್ನು. ಪ್ರತಿ ವರ್ಷವೂ ಇವ್ರದ್ದೇ ಮಿಷಿನ್ ಬರೋದ್ರಿಂದ ಈ ರೀತಿ ಸಿಪ್ಪೆ ಬೀಳೋದನ್ನು ನಾನು ಕೂಡ ಎಲ್ಲೂ ನೋಡಿರಲಿಲ್ಲ. ಬೇರೆಯವ್ರಿಗೆಲ್ಲ ಇತ್ತು ಅಂತ ಹೇಳ್ತಾಯಿದ್ರು ಅಷ್ಟೇ. ಫೈನಲ್ಲಾಗಿ ಅಡಿಕೆ ಅಂತೂ ಈ ಕೊಯ್ಲ್ದು ಮುಗೀತು. ನಮ್ಮ ಮನೆಯವರು ಬೇಯಿಸಿ ಅದನ್ನು ಕೂಡ ಬಿಸಿಲಿಗೆ ಹಾಕಿದ್ರು. ಬಿಸಿಲಿದೆ, ಅದೊಂದು ಪುಣ್ಯ. ಇದಾಗಿತ್ತು ಇವತ್ತಿನ ವ್ಲಾಗು. ಹೇಗನ್ನಿಸ್ತು? ಮುಂದಿನ ವ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ನಗ್ತಾ ಇರಿ, ನಗಿಸ್ತಾ ಇರಿ. ಜೀವನ ತುಂಬ ಚಿಕ್ಕದು, ಬಂದಿದ್ದ ರೀತಿ ಸಾಗಿಸ್ತಾ ಇರಿ. Take care, bye, see you in the next vlog.